ಉಡುಪಿ ಜಿಲ್ಲೆಯ ಗುಜ್ಜರಬೆಟ್ಟುವಿನಲ್ಲಿ ಮನೆ ಇರುವ ಗದ್ದೆ ಪ್ರದೇಶಕ್ಕೆ ಬೆಂಕಿ ಬಿದ್ದಿದೆ. ಬೆಂಕಿಯ ತೀವ್ರತೆ ಎಷ್ಟಿತ್ತೆಂದರೆ ಬಹುದೂರದ ಪ್ರದೇಶವನ್ನು ಕ್ಷಣ ಮಾತ್ರದಲ್ಲೇ ಬೆಂಕಿ ಆವರಿಸಿಕೊಂಡಿತ್ತು. ಸಾರ್ವಜನಿಕರು ದೂರದಿಂದ ಕೊಡಗಳಲ್ಲಿ ನೀರು ತಂದು ಬೆಂಕಿ ನಂದಿಸುವ ಕಾರ್ಯವನ್ನು ಮಾಡಿದರು. malpe ಯ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿದರೆ ಅಗ್ನಿಶಾಮಕ ವಾಹನ ಸೇವೆಯಲ್ಲಿಲ್ಲ. ಆ ಬಳಿಕ ಉಡುಪಿ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ವಾಹನವು ಸ್ಥಳಕ್ಕೆ ಬರುವಾಗ ಬೆಂಕಿ ಆವರಿಸಿದ ಅರ್ಧದಷ್ಟು ಭಾಗವನ್ನು ಸಾರ್ವಜನಿಕರೇ ನಂದಿಸಿದ್ರು. ದಿನೇ ದಿನೇ ಹೆಚ್ಚುತ್ತಿರುವ ತಾಪಮಾನದಿಂದ ಕಂಗೆಡುವ ಪರಿಸ್ಥಿತಿ ಒಂದೆಡೆಯಾದರೆ, ಈ ಸಮಯದಲ್ಲಿ ಆಕಸ್ಮಿಕವಾಗಿ ಅಗ್ನಿ ಅನಾಹುತಗಳು ಸಂಭವಿಸಿದರೆ ತುರ್ತು ಸೇವೆ ಲಭ್ಯವಿಲ್ಲದ ಅಸಹಾಯಕ ಜನರ ಪ್ರಾಣ ಉಳಿಸಲು ಅಸಾಧ್ಯವಾಗಬಹುದು ಎನ್ನುತ್ತಾರೆ ಈಶ್ವರ್ malpe. malpe ಬಂದರಿನ ಒಳಗಿರುವ 3 ಅಗ್ನಿಶಾಮಕ ವಾಹನಗಳು ಅಸಹಾಯಕವಾಗಿವೆ. ಕಾರಣ 3 ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನು RTO ಅಧಿಕಾರಿಗಳು ರದ್ದುಗೊಳಿಸಿದ್ದಾರೆ. ಸಂಬಂಧಪಟ್ಟವರು ಬೇರೆ ಅಗ್ನಿಶಾಮಕ ವಾಹನ ಪರ್ಯಾಯ ವ್ಯವಸ್ಥೆಯನ್ನು ಮಾಡದೆ ಮುಂದಿನ ದಿನಗಳಲ್ಲಿ ಒಂದು ಅನಾಹುತಕ್ಕೆ ಕಾರಣಕರ್ತರಾಗುವರೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಇದ್ದಿದೆ.
ಇಲ್ಲಿ ಇಲ್ಲೆಲ್ಲ ಲೇಡೀಸ್ ಜೆಂಟ್ಸ್.
malpeಯಲ್ಲಿ 3 ಅಗ್ನಿಶಾಮಕ ವಾಹನಗಳಿವೆ, ಆದರೆ ಫಿಟ್ನೆಸ್ ಸರ್ಟಿಫಿಕೇಟ್ ರದ್ದಾಗಿದೆ. ಅಗತ್ಯವಾಗಿ ಇಂತಹ ಬೆಂಕಿ ಅನಾಹುತ ಸಂಭವಿಸಿದಾಗ ಸಮೀಪದ ಅಗ್ನಿಶಾಮಕ ದಳದ ಇಲಾಖೆ ಕರೆ ಮಾಡಿದರೆ ನಮ್ಮಲ್ಲಿ ವಾಹನ ಇಲ್ಲ ಅಂತಾರೆ. ಇನ್ನು ಉಡುಪಿ, ಬ್ರಹ್ಮಗಿರಿ ಹೀಗೆ ಬೇರೆ ಬೇರೆ ಕಡೆಗಳಿಗೆ ಕಾಲ್ ಮಾಡಿದರೆ ಅದು ಬರೋ ಹೊತ್ತಿನಲ್ಲಿ ಇಲ್ಲಿ ಸಾಕಷ್ಟು ಬೆಂಕಿ ಆವರಿಸಿಕೊಂಡಿರುತ್ತೆ. ಈಗ ಸದ್ಯಕ್ಕೆ ನೀವು ನೋಡ್ತಾ ಇರುವ ದೃಶ್ಯಗಳಲ್ಲಿ ಸಾರ್ವಜನಿಕರು ಬಾವಿ ಹಾಗೂ ಮನೆಯಿಂದ ಸಿಕ್ಕಿದಲ್ಲೆಲ್ಲ ತಮ್ಮ ಇರುವಂಥ ಮನೆಯ ಸಾಮಾನುಗಳಿಂದ ಬಂದು ಪಾತ್ರ ಸಾಮಾನುಗಳನ್ನು ತಗೊಂಡು ಬಂದು ಬಕೆಟನ್ನು ತೆಗೆದುಕೊಂಡು ಕೊಡವನ್ನು ತಂದು ಇಲ್ಲೆಲ್ಲ ನೀರನ್ನು ಬೆಂಕಿ ಬಿದ್ದ ಪ್ರದೇಶಕ್ಕೆ ಹಾಕೋದ್ರ ಮೂಲಕ ಬೆಂಕಿ ನಂದಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಅಕಸ್ಮಾತ್ ಪಕ್ಕದಲ್ಲೇ ಇರುವಂತಹ ಮನೆಗಳಿಗೆ ಬೆಂಕಿ ಆವರಿಸಿದ್ರೆ ಅನಾಹುತ ಏನಾಗ್ತಿತ್ತು? ಈ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿದ್ರು. ಅದರಲ್ಲೂ ಈ ಒಂದು ಬೇಸಿಗೆಯಲ್ಲಿ ಬಿಸಿಲು ತೀವ್ರ ತಾಪಮಾನವನ್ನು ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಬೆಂಕಿ ಆವರಿಸುತ್ತೆ. ಈಶ್ವರ malpe ಅವರು ಹೇಳೋ ಥರನೇ malpe ಕರೆ ಮಾಡಿದ್ರೆ ಅಲ್ಲಿ ಬಸ್ ವಾಹನ ಇಲ್ಲ, ಬೇರೆ ಕಡೆಯಿಂದ ವಾಹನ ಬರುವಷ್ಟೊತ್ತಿಗೆ ಬೆಂಕಿ ಎಲ್ಲ ಆವರಿಸಿರುತ್ತೆ. ಸಾರ್ವಜನಿಕರಲ್ಲಿ ಆತಂಕ ಉಂಟು ಮಾಡಿದೆ. ನಮಗೆ ಮೂಲ ಸೌಲಭ್ಯಗಳೇನು ಬೇಕು, ಮೂಲವಾಗಿ ಬೇಕಿರುವಂತಹ ಅಗತ್ಯ ಇರುವಂತಹ ಅನೇಕ ಇಲಾಖೆಗಳಲ್ಲಿ ಸರಿಯಾದ ಸಮರ್ಪಕ ವ್ಯವಸ್ಥೆಗಳು ಇಲ್ಲದೆ ಬಹಳಷ್ಟು ತೊಂದರೆಯಾಗ್ತಾ ಇದೆ.
ಬಂದಿದ್ದಾರೆ ಅವರು, ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅವರು. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಎರಡು ಸಲ ಸಹ ರಾತ್ರಿ ಫೋನ್ ಮಾಡಿದಾಗ ಇವರೇ ಬಂದಿದ್ದಾರೆ. ಈಗ ಎಲ್ಲ ನಂದಿ ಆಯ್ತು. ಈಗ ಹಾಕಿದ್ದಾರೆ. ಸ್ವಲ್ಪ ಎಲ್ಲ ಎಲ್ಲ ಬೆಂಕಿಗೆ ನೀರು ಹಾಕಿದ್ದಾರೆ. ಸ್ಥಳೀಯರೆಲ್ಲ ಹಾಕಿ ನೀರೆಲ್ಲ ಹಾಕಿದ್ದಾರೆ. ಸ್ವಲ್ಪ ಎಲ್ಲ ಎಲ್ಲ ಬೆಂಕಿಗೆ ನೀರು ಹಾಕಿದ್ದಾರೆ. ನೋಡಿ, ಈಗ ಎಲ್ಲ ಹರಡ್ತಾ ಇದೆ. ಈಗ ಈ ಕಡೆ ಸ್ವಲ್ಪ ಬೆಂಕಿ ಹಿಡಿತಾ ಇದೆ. ಫೋನ್ ಮಾಡಿದಾಗ ಇವರೇ ಬಂದಿದ್ದಾರೆ. ನೋಡಿ ಸ್ನೇಹಿತರೆ, ಇವತ್ತು 5 ಎಕರೆಗೆ ಬೆಂಕಿ ಬಿದ್ದಿದೆ. ಅದು ಹೇಗೆ ಬಿದ್ದೆ ಅಂತ ಗೊತ್ತಿಲ್ಲ. ಆದ್ರೂ ಸಹ ಇಲ್ಲಿ ಹತ್ರ ಎಲ್ಲ ಮನೆ ಇದ್ರೆ ತುಂಬಾ ಅನಾಹುತಗಳು ನಡೀತಿತ್ತು, ಸಾವು ನೋವು ಸಹ ಆಗ್ಬೋದು. ಯಾಕೆಂದ್ರೆ ನಮ್ಮ ಇಲ್ಲಿ ಈಗ ಸುಮಾರು ಒಂದು ಗಂಟೆ ಇವರೀಗ ಬಂದ್ರು. ಈಗ ಬಂದು ಇಲ್ಲೆಲ್ಲ ಬೆಂಕಿ ನಂದಿಸಿದ್ದಾರೆ. ಈಗ ಬ್ರಹ್ಮಗಿರಿಯಿಂದ ಬಂದದ್ದು ಇವರು. ಒಂದೇ ಅಲ್ಲಿಂದ ಬಂದದ್ದು ಫೋನ್ ಮಾಡಿದ್ದಕ್ಕೆ. ನಮ್ಮ malpe ಬಂದರಿನಲ್ಲಿರುವ 2 ಫೈರ್ ಸರ್ವಿಸ್ನ ಗಾಡಿ FC lapse ಆಗಿ ಹೊರಗೆ ಬರುವುದಿಲ್ಲ. ಇವತ್ತೇನೋ ಇಲ್ಲಿ ನೋಡಿ ಇಷ್ಟು ಸುಟ್ಟು ಹೋಗಿದೆ. ನಾಳೆ ಎಲ್ಲಾದ್ರೂ ಮನೆಗೆ ಅಥವಾ ಎಲ್ಲಾದ್ರೂ ಬೋಟ್ ಹತ್ರ ಬೆಂಕಿ ಹಿಡಿದ್ರೆ ತುಂಬಾ ಅನಾಹುತಗಳಾಗ್ತದೆ. ಅದರಿಂದ ಮಲ್ಪೆಯಲ್ಲಿರುವ ಫೈರ್ ಸರ್ವಿಸಿಗೆ 2 ಸಹ FC cancel ಆಗಿದಲ್ಲ, ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕು. ಇದರ ಯಾರು ಮುತುವರ್ಜಿ ಇದ್ದಾರೆ ಅವರು ಸರಿಪಡಿಸಬೇಕು.